Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಮಂಗಳ, ಜಾಹ್ನವಿಯ ಅಕ್ಕ, ಜಾಹ್ನವಿಯ ಮನೆಯ ಮುಂದೆ ಆಟೋದಲ್ಲಿ ಬಂದು ಇಳಿಯುತ್ತಾಳೆ. ಅಲ್ಲಿ ವಾಚ್ಮನ್ ಮಂಗಳಳನ್ನು ಒಂದು ರೂಮಿನಲ್ಲಿ ಕೂಡಿ ಹಾಕುತ್ತಾನೆ. ನಂತರ ವಾಚ್ಮನ್ ನಾಯಿಯನ್ನು ಕರೆದುಕೊಂಡು ಬಂದು ಮಂಗಳ ಇದ್ದ ರೂಮಿನ ಬಾಗಿಲು ತೆಗೆಯುತ್ತಾನೆ. ಮಂಗಳ ಭಯಪಟ್ಟುಕೊಂಡು ಅಲ್ಲಿಂದ ತನ್ನ ಮನೆಗೆ ವಾಪಸ್ಸಾಗುತ್ತಾಳೆ. ಮಂಗಳಗೆ ಅಲ್ಲಿ ನಡೆದ ಘಟನೆಯ ನಂತರ ಅದನ್ನು ನೆನೆದು ಚಳಿ ಜ್ವರ ಬರುತ್ತದೆ. ತಾನು ಅಷ್ಟು ಹೊತ್ತು ಅಲ್ಲಿ ಇದ್ದರೂ ಮನೆಯಿಂದ ಯಾರೊಬ್ಬರೂ ಹೊರಗೆ ಬರಲಿಲ್ಲ. ಇನ್ನು ಜಾಹ್ನವಿ ಮನೆಯಲ್ಲಿ ಹೇಗೆ ಇರುತ್ತಾಳೆ? ಇದು ಅಮ್ಮನಿಗೆ ತಿಳಿದರೆ ಭಯಪಡುತ್ತಾರೆ ಎಂದುಕೊಳ್ಳುತ್ತಾಳೆ. ಸಿದ್ದುಗೆ ಮುನಿಸ್ವಾಮಿರವರ ಮಗಳನ್ನು ಮದುವೆ ಮಾಡಿಸಬೇಕು ಎಂದು ಸೌಪರ್ಣಿಕ ಒಂದು ಉಪಾಯ ಮಾಡಿ ಮುನಸ್ವಾಮಿರವರ ಮಗಳನ್ನು ದೇವಸ್ಥಾನಕ್ಕೆ ಕರೆಯುತ್ತಾಳೆ. ದೇವಸ್ಥಾನಕ್ಕೆ ಹೋಗುವ ವಿಷಯವನ್ನು ಸಿದ್ದು ತಾಯಿಗೆ ಹೇಳಿ, ನೀವೆಲ್ಲರೂ ನಾಳೆ ದೇವಸ್ಥಾನಕ್ಕೆ ಬನ್ನಿ, ಹುಡುಗಿಯನ್ನು ಕರೆದುಕೊಂಡು ಬರುತ್ತೇನೆ ಎನ್ನುತ್ತಾಳೆ. ಸಿದ್ದು ತಾಯಿ ಅದಕ್ಕೆ ಒಪ್ಪುತ್ತಾರೆ. ಜಾಹ್ನವಿಗೆ ಮನೆಯವರು ಕರೆ ಮಾಡಿದರೆ ಕರೆ ಹೋಗುವುದಿಲ್ಲ. ಆಗ ಅವಳ ತಾಯಿ ಜಯಂತ್ಗೆ ಕರೆ ಮಾಡಿ, ಜಾಹ್ನವಿಗೆ ಕರೆಗಳು ಹೋಗುತ್ತಿಲ್ಲ, ನೀವು ಮನೆಗೆ ಹೋದ ಮೇಲೆ ಕರೆ ಮಾಡಿಸಿ ಎಂದು ಹೇಳುತ್ತಾರೆ. ಆದರೆ ಜಯಂತ್ ಮನೆಗೆ ಹೋದ ಮೇಲೆ ಜಾಹ್ನವಿಯಿಂದ ಕರೆ ಮಾಡಿಸುವುದಿಲ್ಲ. ಜಾಹ್ನವಿ ಬೇಜಾರಿನಲ್ಲಿ ಕುಳಿತಿರುತ್ತಾಳೆ. ಅದನ್ನು ನೋಡಿದ ಜಯಂತ್, ನಾನು ಮನೆಯಲ್ಲಿಯೇ ಇದ್ದರೂ ಜಾಹ್ನವಿ ಇಷ್ಟೊಂದು ಟೆನ್ಷನ್ ಮಾಡಿಕೊಂಡಿದ್ದಾರೆ ಅಂದರೆ ನನಗಿಂತ ಅವರ ಮನೆಯವರೇ ಹೆಚ್ಚಾದರೆ ನನಗೆ ಸ್ವಲ್ಪನೂ ಬೆಲೆ ಇಲ್ಲವೇ? ನಮ್ಮಿಬ್ಬರ ನಡುವೆ ಯಾರೂ ಬರಬಾರದು, ನಾವು ನಮ್ಮ ಪ್ರಪಂಚದಲ್ಲಿರಬೇಕು ಎಂದುಕೊಳ್ಳುತ್ತಾನೆ. ಮರುದಿನ ಜಯಂತ್ ಕಚೇರಿಯಿಂದ ಜಾಹ್ನವಿ ಏನು ಮಾಡುತ್ತಿದ್ದಾಳೆ ಎಂದು ವಿಡಿಯೋದಲ್ಲಿ ನೋಡುತ್ತಾರೆ. ಜಾಹ್ನವಿ ಬೇಜಾರಿನಲ್ಲಿರುತ್ತಾಳೆ. ತನ್ನ ಅಮ್ಮನಿಗೆ ಕರೆ ಮಾಡಲು ಆಗಲಿಲ್ಲ, ಅವರು ಕಾಯುತ್ತಿರುತ್ತಾರೆ ಎಂದು ಅಳುತ್ತಾಳೆ. ಇದನ್ನು ನೋಡಿದ ಜಯಂತ್ರವರು, ಇದು ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ರೂಢಿಯಾಗುತ್ತದೆ, ನನ್ನ ಹಾಗೆ ನೀವು ನನ್ನನ್ನೇ ನೆನೆಸಿಕೊಳ್ಳುತ್ತೀರಾ ಎಂದುಕೊಳ್ಳುತ್ತಾನೆ. ಜಯಂತ್ ಮನೆಗೆ ಬರುತ್ತಾರೆ. ಜಾಹ್ನವಿ ಅಳುತ್ತಿರುತ್ತಾಳೆ. ಅದನ್ನು ನೋಡಿ ಏನಾಯಿತು ಎನ್ನುತ್ತಾರೆ. ಆಗ ಜಾಹ್ನವಿ, ನಾನು ಅಪ್ಪ ಅಮ್ಮನನ್ನು ಮಾತಾಡಿಸದೆ ಒಂದು ದಿನಾನೂ ಇರಲಿಲ್ಲ, ಈಗ ಎರಡು ದಿನ ಆಯಿತು, ತುಂಬ ಬೇಜಾರಾಗುತ್ತಿದೆ ಎನ್ನುತ್ತಾಳೆ.
ಅದೇ ಸಮಯಕ್ಕೆ ಮನೆಯ ಕರೆಗಂಟೆ ಒಡೆಯುತ್ತದೆ. ಜಯಂತ್ರವರು ಹೋಗಿ ಬಾಗಿಲು ತೆಗೆಯುತ್ತಾರೆ. ಅಲ್ಲಿ ನೋಡಿದರೆ ಬಾಗಿಲ ಮುಂದೆ ಜಾಹ್ನವಿಯ ಅಜ್ಜಿ, ತಂದೆ, ತಾಯಿ ಮತ್ತು ವೆಂಕಿ ಇರುತ್ತಾರೆ. ಜಾಹ್ನವಿಗೆ ಕರೆಗಳು ಹೋಗದಿದ್ದಾಗ ಅವರ ತಾಯಿ ಲಕ್ಷ್ಮಿ ಮಗಳ ಮನೆಗೆ ಬರುತ್ತಾರೆ.